Hello hi friends, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informer huduga ಚಾನಲ್. ಇವತ್ತು ನಾನು ನಿಮಗೇನು ಇಂಟ್ರೆಸ್ಟಿಂಗ್ ಟಾಪಿಕ್ ತಂದಿದ್ದೀನಿ ಅಂತೇಳಂದರೆ, ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ನೀವು ತಂಪು ಪಾನೀಯ ಅಥವಾ ಮೊರೆ ಹೋಗೇ ಹೋಗ್ತೀರಾ. ಅದರಲ್ಲೂ ಈಗ ಜ್ಯೂಸ್ ಇದ್ದಾವೆ, ಸ್ವೀಟ್ ಜ್ಯೂಸ್ಗಳು ಬರ್ತವೆ, ಅದ್ರ ಮೊರೆ ಹೋಗೇ ಹೋಗ್ತೀರಾ. ಅವು ನಿಮಗೆ ಎಷ್ಟು ಸುರಕ್ಷಿತ, ಪ್ಯಾಕ್ನಲ್ಲಿ ಬರೋವಾಗಿರ್ಬೋದು ಅಥವಾ ಬಾಟ್ಲಿಲಿ ಬರೋವಾಗಿರ್ಬೋದು, ನಿಮಗೆ ಎಷ್ಟು ಸುರಕ್ಷಿತ, ಅದರಿಂದ ಏನು ಪ್ರಯೋಜನ ಇದೆ ಅಥವಾ ದುಷ್ಪರಿಣಾಮ ಇದೆಯಾ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದೇ ರೀತಿ ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಾ ಬರಬೇಕು ಅಂತೇಳಂದರೆ ನೀವು ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಈಗ ನಂದು ಏಯ್ಟಿ ಟೂ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಏನು ಏಯ್ಟೀನ್ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ದೀರಾ. ಸಬ್ಸ್ಕ್ರೈಬ್ ಮಾಡಿರೋರು ಸಹ ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಕೊನೆಯ ತನಕ ವಿಡಿಯೋ ನೋಡಿ ಫ್ರೆಂಡ್ಸ್. ಈಗ ನಿಮಗೆ ಗೊತ್ತಿರ್ಬೋದು, ಈಗ ಬಿಸಿಲಿರೋದ್ರಿಂದ ನೀವು ಹೆಚ್ಚಿನದಾಗಿ ಈಗ ಬೇಕರಿಗಳೆಲ್ಲ ಹೋಗಿ ಅವು ಸ್ವೀಟ್ ಆಗಿರ್ತವೆ ಅಂತೇಳಿ ಇರ್ಬೋದು, ಒಂದು ಮಾವಿನ ಹಣ್ಣಿನ ಜ್ಯೂಸ್ ಆಗಿರ್ಬೋದು, ಆರೆಂಜ್ ಜ್ಯೂಸ್ ಆಗಿರ್ಬೋದು, ಯಾವುದೋ ಒಂದು ಜ್ಯೂಸ್ನ ನೀವು ತಂಪು ಪಾನೀಯದ ಈಗ ಬಿಸಿಲಿಗೋಸ್ಕರ ತಗೊತೀರ. ಇನ್ನು ಮಕ್ಕಳು ಬಂದರೆ ರುಚಿಯಾಗಿರ್ತವೆ, ಸಕ್ಕರೆ ಅಂಶ ಹೆಚ್ಚಾಗಿರುತ್ತೆ, ಸ್ವೀಟ್ನೆಸ್ ಇರುತ್ತೆ, ಹಾಗೂ ಮನಸ್ಸಿಗೆ ಒಂಥರ ಆನಂದ ಕೊಡುತ್ತೆ ಅದು ಕುಡಿದಾಗ ಅಂತೇಳಿ ನೀವು ಅದ್ರ ಮೊರೆ ಹೋಗ್ತೀರ. ಆದರೆ ಅದರಲ್ಲಿರೋ ದುಷ್ಪರಿಣಾಮಗಳು ಅಥವಾ ಲಾಭಗಳು ಏನಿದೆ ಅಂತ ನಿಮಗಿನ್ನೂ ಗೊತ್ತಿಲ್ಲ ಅಂತೇಳಿ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಈಗ ನೀವು ನೋಡ್ಬೋದು, I C M R ಅನ್ನೋದು ಇತ್ತೀಚಿನ ವರದಿಯನ್ನು ಹಾಕಿದೆ. ಅದರಲ್ಲಿ ಬಾಟ್ಲಿ ಮತ್ತು ಟೆಟ್ರಾ ಪ್ಯಾಕ್ಗಳಲ್ಲಿ ಲಭ್ಯವಿರುವ ಹಣ್ಣಿನ ರಸ ಆಗಿರುವ ಹಣ್ಣುಗಳ ಪ್ರಮಾಣವು ಕೇವಲ ಹತ್ತು ಪ್ರತಿಶತದಷ್ಟು ಮಾತ್ರ ಇರ್ತೈತೆ ಅಂತೇಳಿ ಹೇಳಿದ್ದಾರೆ ಫ್ರೆಂಡ್ಸ್. ಅಂದರೆ ಇದರಲ್ಲಿ ಹತ್ತು ಪರ್ಸೆಂಟ್ ಮಾತ್ರ ಹಣ್ಣಿಂದು ಪ್ರಮಾಣ ಇರುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಅಂದರೆ ನೀವು ಒಂದು ಅರ್ಧ ಲೀಟ್ರ್ ಜ್ಯೂಸ್ ತಗೊಂಡ್ರೆ ಅದರಲ್ಲಿ ನೈಂಟಿ ಪರ್ಸೆಂಟ್ ಬೇರೆದಿರುತ್ತೆ, ಇನ್ನು ಹತ್ತು ಪರ್ಸೆಂಟ್ ಮಾತ್ರ ಮಾವಿನ ಹಣ್ಣು ಅಥವಾ ಆರೆಂಜ್ ಇರುತ್ತೆ ಅಂತೇಳಿ ಹೇಳಿದ್ದಾರೆ. ಹಾಗೆ ಕಂಪ್ನಿ ಇದೇ ಇವರು ಹೇಳಿದ್ದಾರೆ ಫ್ರೆಂಡ್ಸ್. ಹಾಗೆ ಇದು I I C M R ಎಚ್ಚರಿಸಿದೆ, ಪ್ಯಾಕ್ ಜ್ಯೂಸ್ ನೈಸರ್ಗಿಕ ಮತ್ತು ಪೋಷಕಾಂಶಗಳು ಕೂಡಿದೆ ಎಂದು ಹೇಳ್ತಾರೆ. ಅಂದರೆ ಅದು ನೈಸರ್ಗಿಕತೆಯಿಂದ ಕೂಡಿದೆ ಅಂತೇಳಿ ಕಂಪ್ನಿಗಳು ಸಹ ನಿಮಗೆ ಪ್ರಚಾರ ಮಾಡೋದಕ್ಕೋಸ್ಕರ ಹೇಳ್ತವೆ. ಅಂದರೆ ಇದನ್ನು ಕುಡಿದ್ರೆ ನಿಮಗೆ ಪ್ರೋಟೀನು, ನ್ಯೂಟ್ರಾನ್ ಅತಿ ಹೆಚ್ಚು ಪ್ರಮಾಣದಲ್ಲಿ ಬರ್ತವೆ ಅಂತೇಳಿ ಹೇಳ್ತಾರೆ. ನೀವೇ ಯೋಚನೆ ಮಾಡಿ, ನೀವು ಒಂದು ಪ್ಯಾಕೆಟ್ ಜ್ಯೂಸ್ನಲ್ಲಿ ಬರೀ ಹತ್ತು ಪರ್ಸೆಂಟ್ ನಿಮಗೆ ಜೊ ಹಣ್ಣಿಂದು ಪ್ರಮಾಣ ಸಿಕ್ಕಿದರೆ ಇನ್ನು ನೈಂಟಿ ಪರ್ಸೆಂಟ್ ಯಾವುದೋ ರಾಸಾಯನಿಕ ಮಿಕ್ಸ್ ಆಗಿದೆ ಅಂದರೆ ನಿಮಗೆ ಯಾವ್ದು ರೀತಿ ಬರ್ಬೋದು ಅಂತೇಳಿ ಯೋಚನೆ ಮಾಡಬೇಕಾದ್ದು ಫ್ರೆಂಡ್ಸ್. ಈಗ ನಿಮಗೆ ಯಾವ ರೀತಿ ಪ್ರೋಟೀನ್ ಅಂಶ ಬರುತ್ತೆ ಅಂತೇಳಿ ನೀವೇ ಯೋಚನೆ ಮಾಡಿ ಇದನ್ನು ತಿಳ್ಕೊಳ್ಳಿ ಫ್ರೆಂಡ್ಸ್ ಅಂತ ಇದರಲ್ಲಿ ಹೇಳ್ತಾ ಇದ್ದಾರೆ. ಈ ಪ್ಯಾಕ್ ಜ್ಯೂಸ್ಗಳನ್ನು ಖರೀದಿಸುವ ಮೊದಲು ಗ್ರಾಹಕರು ಪ್ಯಾಕೇಜ್ನಲ್ಲಿ ಬರೆದಿರುವ ಲೇಬಲ್ಗಳನ್ನ ಓದಬೇಕು. ಅದರಲ್ಲಿ ಹಿಂದ್ಗಡೆ ಪಕ್ಕದಲ್ಲಿ ಲೇಬಲ್ಗಳು ಬರೆದಿರ್ತಾರೆ. ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಎಷ್ಟಿದೆ, ಪ್ರೋಟೀನ್ ಎಷ್ಟಿದೆ, ನ್ಯೂಟ್ರಾನ್ ಎಷ್ಟಿದೆ, ಗ್ಲೂಕೋಸ್ ಎಷ್ಟಿದೆ ಅಂತೇಳಿ ಬರೆದಿರ್ತಾರೆ. ಅದನ್ನು ಅಷ್ಟನ್ನು ನೀವು ಸಂಪೂರ್ಣವಾಗಿ ಓದಬೇಕು. ಆಮೇಲೆ ಅದರಲ್ಲಿ ಏನಿದೆ ಅಂತೇಳಿ ಓದಿದೆ ಓದಿದರೆ ನಿಮಗೆ ಗೊತ್ತಾಗುತ್ತೆ ನೀವು ಇದರಲ್ಲಿ ಎಷ್ಟು ರಾಸಾಯನಿಕ ಇದೆ, ಎಷ್ಟು ಇದು ನೈಸರ್ಗಿಕತೆಯಿಂದ ಕೂಡಿರೋದಿರುತ್ತೆ ಅಂತೇಳಿ ನಿಮ್ಗೆ ಇದರಲ್ಲಿ ನಿಮಗೆ ಸಹ ಗೊತ್ತಾಗುತ್ತೆ, ನೀವೇ ಸ್ವತಃವಾಗಿ ಕಂಡುಹಿಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಆದ್ದರಿಂದ ನೀವು ಇದು ಹೆಚ್ಚಿನದಾಗಿ ದುಷ್ಪರಿಣಾಮ ಬೀರೇ ಬೀರುತ್ತೆ ಅಂತೇಳಿ ಹೇಳ್ಬೋದು. ಈಗ ಮನುಷ್ಯರಲ್ಲಿ ಅನೇಕ ರೋಗ ರುಜಿನಗಳು ಬರೋಕ್ಕೆ ಇದು ಒಂದು ಕಾರಣ ಆಗಿರ್ಬೋದು. ಮತ್ತು ಇದನ್ನು ಫ್ರಿಜ್ಜಲ್ಲಿ ಇಕ್ಕಿರ್ತಾರೆ, ಅದರಿಂದ ರೆಫ್ರಿಜಿರೇಟರಿಂದ ಬರುವಂಥ ರಾಸಾಯನಿಕ ಅಂಶಗಳು ಸಹ ಇದಕ್ಕೆ ಸೇರ್ಕೊಂಡಿರೋದ್ರಿಂದ ಇವು ಮಾನವರಿಗೆ ಒಂಥರ ಕಂಟಕ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆದ್ದರಿಂದ ನೀವು ಮನೆಯಲ್ಲೇ ಸ್ವತಃ ಈಗ ಯೂಟ್ಯೂಬಲ್ಲೇ ಕೆಲವೊಂದು ರೆಸಿಪಿಗಳು ಬರ್ತವೆ, ಅದ್ರ ಮೂಲಕ ನೀವು ಜ್ಯೂಸ್ ಮಾಡಿಕೊಂಡು ನೀವು ನೀವೇ ಮನೆಯಲ್ಲೇ ಸ್ವಾದಿಷ್ಟಕರವಾಗಿ ರುಚಿಯಾಗಿ ತಯಾರಿಸ್ಕೊಂಡಿದ್ರಿಂದ ನಿಮಗೆ ಪ್ರೋಟೀನು ಸಿಗುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ ಹಾಗೂ ದುಡ್ಡು ಸಹ ಉಳಿಯುತ್ತೆ. ಆದ್ದರಿಂದ ನೀವು ಪ್ಲೀಸ್ ಅಲ್ಲಿಂದ ದೂರ, ಇದರಿಂದ ದೂರ, ತಂಪು ಪಾನೀಯದಿಂದ ದೂರ ಉಳಿದು ಮನೆಯಲ್ಲೇ ಮಾಡ್ಕೊಂಡು ಕುಡೀರಿ ಅಂತೇಳಿ ಹೇಳ್ತೀನಿ ಫ್ರೆಂಡ್ಸ್. ಕೊನೆ ತನಕ ವೀಡಿಯೋ ನೋಡಿದ್ದಕ್ಕೆ thanks friends, thank you for watching. Please subscribe ಮಾಡಿ ನೋಡಿ ಫ್ರೆಂಡ್ಸ್.